ಮ್ಯಾಮ್, ಈ ರೀತಿ ಬೊಂಬೆ ಮನೆಯಲ್ಲಿ ನಿಂತಿರೋದು ಎಷ್ಟು ಖುಷಿ ಆಯಿತು ಮ್ಯಾಮ್?
ಗಂಡ ಹೆಂಡತಿ ಮಧ್ಯೆ ಯಾವುದೇ ಒಂದು ಸಮಸ್ಯೆ ಆದರೂ ಯಾವುದಕ್ಕೂ ಗಂಡ ಹೆಂಡ್ತಿನ ಬಿಡಬಾರ್ದು, ಹೆಂಡ್ತಿನ ಗಂಡನ ಬಿಡಬಾರ್ದು. ಪ್ರೀತಿ ಜೊತೆ ತ್ಯಾಗ ಇಟ್ಕೊಂಡಾಗ ಮಾತ್ರ ಗಂಡ ಹೆಂಡ್ತಿ ರಾಜ ರಾಣಿ ಹಂಗೆ ಬದುಕಕ್ಕೆ ಸಾಧ್ಯ ಅನ್ನೋ ಒಂದು ಸಂದೇಶ ಗೊಂಬೆ ಪೂಜೆದು. ಅದು ನಂಗೆ ಗೊತ್ತೇ ಇರಲಿಲ್ಲ, ಆ ತಾಯಿ ಹೇಳಿದ್ಮೇಲೆ ಗೊತ್ತಾಯಿತು ನನಗೆ. ಪ್ರಕೃತಿಯ ಸೃಷ್ಟಿನೇ ತಾಯಿಯ ಗರ್ಭ ಅಂತ. ಸೊ ಆ ಕಳಸವನ್ನಿಟ್ಟು ಆ ರಾಜರಾಣಿಯನ್ನಿಟ್ಟರೆ ರಾಜ ರಾಣಿ ಮಕ್ಕಳು ಚೆನ್ನಾಗಿರಲಿ ಅನ್ನೋದು.
ಮ್ಯಾಮ್, ಇಷ್ಟು ಗೊಂಬೆಗಳಲ್ಲಿ ನಿಮಗೆ ತುಂಬ ಮನಸ್ಸಿಗೆ ಹತ್ರವಾದ ಗೊಂಬೆ ಯಾವುದು ಆಯಿತು?
ಸೀತಾದೇವಿಯ ಒಂದು ಗೊಂಬೆ ತುಂಬ ಇಷ್ಟ. ಯಾಕೆ ಅಂತಂದರೆ ತನ್ನ ಆತ್ಮಗೌರವವನ್ನು, ತನ್ನ ಸ್ವಾಭಿಮಾನವನ್ನು ಉಳಿಸ್ಕೊಂಡು ತನ್ನ ಭೂದೇವಿಯ ಒಂದು ಒಡಲಿಗೆ ಹೋಗ್ತಾಳಲ್ಲ, ಆ ಒಂದು ಗುಣ ನನಗೆ ತುಂಬ ಇಷ್ಟ ಆಯಿತು. ಆ ಗೊಂಬೆ ನನಗೆ ತುಂಬ ಇಷ್ಟ ಆಯಿತು. ಈ ಒಂದು ದಸರಾದ ಇತಿಹಾಸ ಹಿನ್ನೆಲೆ ಅಂತಂದರೆ ರಾಮ ರಾವಣನನ್ನು ಕೊಂದಂಥ ದಿನ, ಸಂಹಾರ ಮಾಡಿದಂಥ ದಿನವೇ ವಿಜಯದಶಮಿ. ಸೊ ಅದನ್ನು ಸಹ ಅವರು ಗೊಂಬೆಯಲ್ಲಿ ಜೋಡಿಸಿದ್ದಾರೆ.
ಮೇಡಮ್, ಅವಾಗ ಹಿಂದಿನ ಕಾಲದಲ್ಲೆಲ್ಲ ದಂಪತಿ ಗೊಂಬೆಗಳನ್ನ ಕೊಡ್ತಾ ಇದ್ರು ಮದುವೆ ಸಂದರ್ಭದಲ್ಲಿ ಅಂತ ಹೇಳಿದ್ರು. ಈಗಿನ ಕಾಲದಲ್ಲಿ ಆ ಪದ್ಧತಿ ಇಲ್ಲ. ಆ ಕಾರಣದಿಂದ ಇವತ್ತಿನ ಯುವ ಪೀಳಿಗೆ ಡೈವರ್ಸ್ ಹಂತಕ್ಕೆ ಹೋಗ್ತಾ ಇದೆ ಅಂತ ಅನ್ಸುತ್ತಾ ಮ್ಯಾಮ್?
ಅಲ್ಲ, ಗೊಂಬೆ ಕೊಡೋದ್ರಿಂದ ಹೋಗ್ತಾ ಇದ್ದಾರೆ ಅಂತಲ್ಲ, ಬಟ್ ಗೊಂಬೆ ಕೊಡುವುದು ಒಂದು ಒಳ್ಳೆಯ ಗಂಡ ಹೆಂಡತಿ ಕಡೆಯವರೆಗೂ ಅನ್ಯೂನ್ಯವಾಗಿ ಚೆನ್ನಾಗಿರಬೇಕು ಅನ್ನೋ ಒಂದು ಪದ್ಧತಿ, ಒಂದು ಅನಿಸಿಕೆ. ಪ್ರೀತಿ ಜೊತೆ ತ್ಯಾಗ ಕಡಿಮೆ ಆಗಿದೆ. ಮತ್ತು ಈಗೋ, ಅಹಂ, ನಾನು ಯಾಕೆ ಕೇಳಬೇಕು, ನಾನು ಯಾಕೆ ತಪ್ಪಾಯಿತು ಅನ್ಬೇಕು, ಅವನೇ ನನ್ನ ಮನೆಗೆ ಬರಲಿ, ಅವನು ಅನ್ಕೋತಾನೆ ಅವಳು ನನ್ನ ಹೆಂಡ್ತಿ, ಅವಳು ನಮ್ಮ ಮನೆಗೆ ಬರಲಿ, ನಾನು ಯಾಕೆ ಬರೀ ಮಾತಾಡಿಸ್ಬೇಕು, ನಾನು ಯಾಕೆ ಅನ್ನೋದ್ರಲ್ಲೇ ಇಬ್ಬರು ಡೈವರ್ಸ್ಗೆ ಹೋಗ್ಬಿಟ್ಟಿರ್ತಾರೆ.
ಸಮಸ್ತ ಗುಡ್ ನ್ಯೂಸ್ ವೀಕ್ಷಕರಿಗೆ ನಮಸ್ಕಾರ. ಈಗಾಗಲೇ ನವರಾತ್ರಿ ಆರಂಭ ಆಗಿದೆ. ನವರಾತ್ರಿ ಅಂತ ಹೇಳಿದ ತಕ್ಷಣ ನಮ್ಮ ತಲೆಗೆ ನೆನಪಿಗೆ ಬರ್ತಕ್ಕಂಥದ್ದೇ ಬೊಂಬೆಗಳನ್ನು ಕೂರಿಸಿ ಒಂದು ಪೂಜೆಯನ್ನು ಮಾಡ್ತಕ್ಕಂಥದ್ದು. ಇವತ್ತು ನಮ್ಮ ಮೈಸೂರಿನ ಅಗ್ರಹಾರದಲ್ಲಿ ಇರ್ತಕ್ಕಂಥ ಒಂದು ಬೊಂಬೆ ಮನೆಗೆ ಮಹಿಳಾ ಆಯೋಗದ ಅಧ್ಯಕ್ಷರಾಗಿರ್ತಕ್ಕಂತಹ NagalakshmiChoudhary ಅವರು ಭೇಟಿಯನ್ನು ನೀಡಿದ್ದಾರೆ. ಈ ಕುರಿತು ಅವ್ರು ಏನು ಹೇಳ್ತಾರೆ, ಅವರಿಗೆ ಯಾವ ಗೊಂಬೆ ತುಂಬ ಇಷ್ಟ ಆಯಿತು ಅಂತ ಹೇಳಿ ಕೇಳ್ಕೊಂಡು ಬರೋಣ ಬನ್ನಿ. ಮ್ಯಾಮ್, ಈ ರೀತಿ ಬೊಂಬೆ ಮನೆಯಲ್ಲಿ ನಿಂತಿರೋದು ಎಷ್ಟು ಖುಷಿ ಆಯಿತು ಮ್ಯಾಮ್?
ನಾನು ಚಿಕ್ಕವಳಿಂದನೂ ಈ ಗೊಂಬೆ ಪೂಜೆ ಮಾಡೋರು ಮನೆಗಳಲ್ಲೆಲ್ಲ ಆಚೆ ಕಡೆ ಬಾಗಿಲಿಂದ, ಅಂದರೆ ದಾರಿಯಿಂದ ನೋಡ್ತಾ ಇರ್ತಿದ್ದೆ. ಎಷ್ಟು ಚೆನ್ನಾಗಿ ಗೊಂಬೆಗಳನ್ನೆಲ್ಲ ಇಟ್ಟಿದ್ದಾರಲ್ವ, ನಾವು ನಮ್ಮ ಮನೆಗಳಲ್ಲೆಲ್ಲ ಅದೆಲ್ಲ ಏನೂ ಗೊತ್ತಿಲ್ಲ. ಸೊ ಇವಾಗ ಈ ದಸರಾನಲ್ಲಿ ಅದು ನಮ್ಮ ಮೈಸೂರಲ್ಲಿ ಆ ಗೊಂಬೆ ಕೂಡಿಸಿರುವಂಥ ಮನೆಗೆ ನಾನು ಬಂದಾಗ, ಆ ತಾಯಿಯನ್ನು ಮಾತಾಡಿಸಿದಾಗ, ಆ ಗೊಂಬೆ ಪೂಜೆ ಯಾಕೆ ಮಾಡ್ತೀವಿ, ಗೊಂಬೆಗಳನ್ನು ಯಾಕೆ ಜೋಡಿಸ್ತೀವಿ ಅಂದರೆ, ಮೊದಲು ಪ್ರಾರಂಭ ಆಗದೆ ಅವರು ಮದುವೆ ಆದಾಗ ಅಪ್ಪ ಅಮ್ಮ ಮನೆಯವರು ಅವರು ಚಂದನದ ಗೊಂಬೆ, ಒಂದು ರಾಣಿ ಒಂದು ರಾಜನನ್ನು ಕೊಡ್ತಾರಂತೆ. ಅಂದರೆ ಅದರ ಅರ್ಥ ಏನು ಅಂತಂದರೆ, ನೀವು ರಾಜ ರಾಣಿಯಂಗೆ ನೀವು ಬದುಕಬೇಕು ಅಂತ ಹೇಳಿ. ಮತ್ತು ಒಂದು ತೊಟ್ಲು ಕೊಡ್ತಾರಂತೆ. ಆ ತೊಟ್ಲು ಅಂತಂದರೆ ನೀವು ಮದುವೆ ಆದಮೇಲೆ ಮುದ್ದಾದ ಮಕ್ಕಳನ್ನು ಕೊಡಿ, ನಾವು ಆಟ ಆಡಲಿಕ್ಕೆ ಬೇಕು ಅನ್ನೋ ಒಂದು ಒಂದು ಪದ್ಧತಿ ಗೊಂಬೆ ಪೂಜೆಯನ್ನು ಪ್ರಾರಂಭ ಮಾಡಿರೋದು. ಅಂದರೆ ಆ ಗೊಂಬೆಯನ್ನು ಪ್ರತಿ ವರ್ಷ ಇಟ್ಟು ಪೂಜೆ ಮಾಡೋದು. ಅಂದರೆ ಆ ಥರ ನಾವು ಇರಬೇಕು ಆ ಮನೆಯಲ್ಲಿ. ಅಂದರೆ ಗಂಡ ಹೆಂಡತಿ ಮಧ್ಯೆ ಯಾವುದೇ ಒಂದು ಸಮಸ್ಯೆ ಆದರೂ ಯಾವುದಕ್ಕೂ ಗಂಡ ಹೆಂಡ್ತಿನ ಬಿಡಬಾರ್ದು, ಹೆಂಡ್ತಿನ ಗಂಡನ ಬಿಡಬಾರ್ದು. ಪ್ರೀತಿ ಜೊತೆ ತ್ಯಾಗ ಇಟ್ಕೊಂಡಾಗ ಮಾತ್ರ ಗಂಡ ಹೆಂಡ್ತಿ ರಾಜ ರಾಣಿ ಹಂಗೆ ಬದುಕಕ್ಕೆ ಸಾಧ್ಯ ಅನ್ನೋ ಒಂದು ಸಂದೇಶ ಗೊಂಬೆ ಪೂಜೆದು. ಅದು ನಂಗೆ ಗೊತ್ತೇ ಇರಲಿಲ್ಲ, ಆ ತಾಯಿ ಹೇಳಿದ್ಮೇಲೆ ಗೊತ್ತಾಯಿತು ನನಗೆ. ಆ ಗೊಂಬೆಯನ್ನು ಪೂಜೆ ಮಾಡಿದಾಗಲೂ ಅಷ್ಟೇ ನೋಡಿ, ಆ ರಾಜ ಮತ್ತು ಆ ರಾಣಿ ಅವರು ಪೂಜೆ ಮಾಡಿದಾಗಲೂ ಅಷ್ಟೇ ಕಳಸವನ್ನಿಟ್ಟು ಪೂಜೆ ಮಾಡ್ತಾರಂತೆ ಪ್ರತಿದಿನ. ಕಳಸ ಅಂದ್ರೇನು? ಕಳಸ ಏನು ಹೇಳುತ್ತೆ? ಕಳಸ ತಾಯಿಯ ಗರ್ಭ, ಅಂದರೆ ಪ್ರಕೃತಿಯ ಸೃಷ್ಟಿನೇ ತಾಯಿಯ ಗರ್ಭ ಅಂತ. ಸೊ ಆ ಕಳಸವನ್ನಿಟ್ಟು ಆ ರಾಜರಾಣಿಯನ್ನಿಟ್ಟರೆ ರಾಜ ರಾಣಿ ಮಕ್ಕಳು ಚೆನ್ನಾಗಿರಲಿ ಅನ್ನೋದು. ಮತ್ತು ಮೈಸೂರಿನಲ್ಲೇ ಯಾಕೆ ಗೊಂಬೆ ಪೂಜೆ ಅಂತಂದರೆ, ಆವಾಗ ರಾಜ ರಾಣಿ ಅಂತಂದರೆ ಊರಿನ ಒಂದು ದೇವರಿದ್ದಂಗೆ ಜನರಿಗೆಲ್ಲ. ಅವರೇ ರಾಜ ರಾಣಿನೇ ತಂದೆ ತಾಯಿ ಅನ್ನೋ ಆ ಒಂದು ಅರ್ಥ, ವಿಶೇಷವಾದಂಥ ಅರ್ಥ. ಸೊ ಎಲ್ಲರೂ ಹೋಗಿ ರಾಜ ರಾಣಿ ನೋಡೋಕ್ಕಾಗೋದಿಲ್ಲ, ಒಳಗಡೆ ಅರಮನೆಯಲ್ಲಿ ಹೇಗೆ ನಡೆಯುತ್ತೆ ಅನ್ನೋದು ನೋಡೋಕ್ಕಾಗೋದಿಲ್ಲ, ಸಿಪಾಯಿಗಳನ್ನು ನೋಡೋಕ್ಕಾಗಲ್ಲ, ಅವ್ರು ನಡೆಸುವಂಥ ರಾಜ್ಯದಲ್ಲಿ ದರ್ಬಾರ್ಗಳನ್ನು ನೋಡೋಕ್ಕಾಗೋದಿಲ್ಲ, ಪೂಜೆಗಳನ್ನು ನೋಡೋಕ್ಕಾಗೋದಿಲ್ಲ. ಅವಾಗ ಏನು ಮಾಡ್ತಾಯಿದ್ರು ಅಂದರೆ, ರಾಜ ರಾಣಿ ಆಸನ, ದರ್ಬಾರು, ಸಿಪಾಯಿಗಳು, ಕುದುರೆ, ಆನೆ, ಪಿಸ್ತೂಲ್ಗಳು, ಬಂದೂಕುಗಳು ಎಲ್ಲವನ್ನ ವೈಭವೀಕರಣ ಮಾಡುವಂಥ ಗೊಂಬೆಗಳನ್ನು ತಂದು ಮನೆಯಲ್ಲಿ ಜೋಡಿಸಿ ಮನೆಯವರೆಲ್ಲರೂ, ಓ ಹೀಗಿರ್ತಾನೆ ರಾಜ, ಹೀಗಿರ್ತಾಳೆ ರಾಣಿ, ಹಿಂಗಿರುತ್ತೆ ಅರಮನೆ, ಹಿಂಗಿರುತ್ತೆ ಸಿಪಾಯಿಗಳು, ಈ ಥರ ಎಲ್ಲ ಮನೆಯಲ್ಲೇ ರಾಜ ರಾಣಿಯನ್ನು ಪೂಜೆ ಮಾಡುವಂಥದ್ದು. ಹಾಗಾಗಿ ಆ ಗೊಂಬೆ ಪೂಜೆ ಅಲ್ಲಿಂದ ಪ್ರಾರಂಭ ಆಗಿರೋದು. ಮತ್ತು ಗೊಂಬೆಗಳನ್ನು ಕ್ರಮೇಣವಾಗಿ ನಮ್ಮ ಏನು ರಾಮಾಯಣ, ಮಹಾಭಾರತ ಎಲ್ಲ ಒಂದೊಂದು ಒಂದೊಂದನ್ನು ಜೋಡಿಸ್ತಾ ದೇವತೆಗಳನ್ನು, ದೇವರುಗಳನ್ನು, ದಶಾವತಾರಗಳನ್ನು. ಈ ಒಂದು ದಸರಾದ ಇತಿಹಾಸ ಹಿನ್ನೆಲೆ ಅಂತಂದರೆ ರಾಮ ರಾವಣನನ್ನು ಕೊಂದಂಥ ದಿನ, ಸಂಹಾರ ಮಾಡಿದಂಥ ದಿನವೇ ವಿಜಯದಶಮಿ. ಸೊ ಅದನ್ನು ಸಹ ಅವರು ಗೊಂಬೆಯಲ್ಲಿ ಜೋಡಿಸಿದ್ದಾರೆ. ರಾವಣನನ್ನು ಕೊಂದು 21 ದಿವಸ ಅಯೋಧ್ಯೆಗೆ ನಡ್ಕೊಂಡು ಹೋದಾಗ ಅಯೋಧ್ಯೆಯಲ್ಲಿ ದೀಪಗಳು, ಅವಾಗೇನು ಅಂದರೆ ಲೈಟ್ಗಳಿಲ್ಲ, ದೀಪಗಳನ್ನಿಟ್ಟೇ ಎಲ್ಲರೂ ಬೆಳಕನ್ನು ಆಚರಣೆ ಮಾಡಬೇಕಾಗಿತ್ತು. ಅದೇ ದೀಪಾವಳಿ. ಅಯೋಧ್ಯೆಗೆ ರಾಮ ಸೀತೆ ಹೋಗಿದ್ದ ದಿನ ಇಡೀ ಅಯೋಧ್ಯ ದೀಪಗಳಿಂದ ಬೆಳಗ್ತಾ ಇರುತ್ತೆ. ಸೀತಾರಾಮನನ್ನು ಆಹ್ವಾನ ಮಾಡ್ಕೊಳ್ಳೋ ದಿನವೇ ದೀಪಾವಳಿ. ಅಂದರೆ ದಸರಾ ಬಂದು ದಶಮುಖ ರಾವಣನನ್ನು ಸಂಹಾರ ಮಾಡುವಂಥ ಒಂದು ದಿನ. ಅಂದರೆ ಕೆಟ್ಟದ ಮೇಲೆ ಒಳ್ಳೆಯದು ಗೆಲ್ಲಬೇಕು ಅನ್ನೋದೇ ಇದರ ಅರ್ಥ ಅಷ್ಟೆ. ಸೊ ಅದನ್ನೆಲ್ಲ ಈ ಗೊಂಬೆಗಳಲ್ಲಿ ಅವರು ಜೋಡಿಸಿ ಹೇಳ್ತಾರೆ. ಅಂದರೆ KRS dam ಸಹ ಬಿಟ್ಟಿಲ್ಲ, ಚಾಮುಂಡಿ ಬೆಟ್ಟ, ಚಾಮುಂಡಿ ಬೆಟ್ಟದ ಮೇಲೆ ಚಾಮುಂಡೇಶ್ವರಿ ನಡ್ಕೊಂಡು ಹೋಗುವಂಥ ಮೆಟ್ಲು, ಪಕ್ಕದಲ್ಲಿ ಕಾಡು, ತಪ್ಪಲು ಎಲ್ಲವನ್ನೂ ತಾಯಿ ಮತ್ತು ಆ ತಂದೆ, ಈ ಮನೆ ತಾಯಿ ತಂದೆ ಮತ್ತು ಮಗ ಭಾಳ ಸುಂದರವಾಗಿ ಜೋಡಿಸಿರೋದು, ಸೊಸೆ ನಾಲ್ಕು ಜನ ಜೋಡಿಸಿರೋದು ನನಗೆ ತುಂಬ ಖುಷಿಯಾಯಿತು. ನನಗೆ ಅದೃಷ್ಟ ಅಂತ ಹೇಳ್ಕೊಳ್ತೇನೆ. ನಮ್ಮ ರೇಖಾ, ನಮ್ಮ ಹುಡುಗಿ, ಅವಳು ನನ್ನನ್ನು ಈ ಗೊಂಬೆ ಪೂಜೆಗೆ ಕರ್ಕೊಂಡು ಬಂದಿರೋದು ನನಗೆ ಅನಿಸುತ್ತೆ ನನ್ನ ಅದೃಷ್ಟ ಅಂತ.
ಮ್ಯಾಮ್, ಇಷ್ಟು ಗೊಂಬೆಗಳಲ್ಲಿ ನಿಮಗೆ ತುಂಬ ಮನಸ್ಸಿಗೆ ಹತ್ರವಾದ ಗೊಂಬೆ ಯಾವುದು ಆಯಿತು?
ಸೀತಾದೇವಿಯ ಒಂದು ಪಾತ್ರ ನನಗೆ ಗೊಂಬೆ ತುಂಬ ಇಷ್ಟ. ಯಾಕೆ ಅಂತಂದರೆ ಸೀತಾದೇವಿಯ ತನ್ನ ಗಂಡನಲ್ಲಿಟ್ಕೊಂಡಂಥ ಪ್ರೀತಿ, ನಂತರ ಯಾರೋ ಶಂಕೆ, ಅವಳ ಶೀಲವನ್ನು ಶಂಕೆ ಮಾಡಿದ್ರು ಅಂತ ಹೇಳಿ ಅವಳನ್ನು ಕಾಡಿಗೆ ಹಟ್ಟಿದ್ದು, ಕಾಡು ಲವಾಕುಶ ಹುಟ್ಟಿದ ಮೇಲೆ ತನ್ನ ಮಕ್ಕಳನ್ನು ತಾನು ಬಹಳ ಶೂರರಾಗಿ ಬೆಳೆಸಿ ಮೌಲ್ಯಗಳನ್ನು ಕೊಟ್ಟು ಮತ್ತೆ ಲವಾಕುಶನನ್ನು ಕರ್ಕೊಂಬಂದಾಗ ಮತ್ತೆ ಅವಳ ಒಂದು ವ್ಯಕ್ತಿತ್ವವನ್ನು ಮತ್ತೆ ಶಂಕೆ ಮಾಡಿದಾಗ ತನ್ನ ಗೌರವವನ್ನು ಮತ್ತೆ ಅದನ್ನು ಕೆಳಗೆ ಇರ್ಲಿಕ್ಕೆ ಬಿಡಲಾರ್ದೆ ತನ್ನ ತಾಯಿ ಹತ್ರ, ಸಾಕು ರಾಮ, ನೀನು ಪ್ರತಿ ಹಂತದಲ್ಲಿ ನನ್ನನ್ನು ಶಂಕೆ ಅಥವಾ ಜನರಿಗೋಸ್ಕರನೋ ಯಾರಿಗೋಸ್ಕರನೋ ನೀನು ಪತಿವ್ರತೆ ಅಂತ ನೀನು ಪ್ರೂವ್ ಮಾಡಬೇಕು ಅಂತಂದಾಗ ನಾನು ಅದಕ್ಕೆ ಒಲ್ಲೆ ಅಂತ ಹೇಳಿ ಅವಳು ತನ್ನ ಆತ್ಮಗೌರವವನ್ನು, ತನ್ನ ಸ್ವಾಭಿಮಾನವನ್ನು ಉಳಿಸ್ಕೊಂಡು ತನ್ನ ಭೂದೇವಿಯ ಒಂದು ಒಡಲಿಗೆ ಹೋಗ್ತಾಳಲ್ಲ, ಆ ಒಂದು ಗುಣ ನನಗೆ ತುಂಬ ಇಷ್ಟ ಆಯಿತು. ಆ ಗೊಂಬೆ ನನಗೆ ತುಂಬ ಇಷ್ಟ ಆಯಿತು.
ಮೇಡಮ್, ಅವಾಗ ಹಿಂದಿನ ಕಾಲದಲ್ಲೆಲ್ಲ ದಂಪತಿ ಗೊಂಬೆಗಳನ್ನ ಕೊಡ್ತಾ ಇದ್ರು ಮದುವೆ ಸಂದರ್ಭದಲ್ಲಿ ಅಂತ ಹೇಳಿದ್ರು. ಈಗಿನ ಕಾಲದಲ್ಲಿ ಆ ಪದ್ಧತಿ ಇಲ್ಲ. ಆ ಕಾರಣದಿಂದ ಇವತ್ತಿನ ಯುವ ಪೀಳಿಗೆ ಡೈವರ್ಸ್ ಹಂತಕ್ಕೆ ಹೋಗ್ತಾ ಇದೆ ಅಂತ ಅನ್ಸುತ್ತಾ ಮ್ಯಾಮ್?
ಅಲ್ಲ, ಗೊಂಬೆ ಕೊಡೋದ್ರಿಂದ ಹೋಗ್ತಾ ಇದ್ದಾರೆ ಅಂತಲ್ಲ, ಬಟ್ ಗೊಂಬೆ ಕೊಡುವುದು ಒಂದು ಒಳ್ಳೆಯ ಗಂಡ ಹೆಂಡತಿ ಕಡೆಯವರೆಗೂ ಅನ್ಯೂನ್ಯವಾಗಿ ಚೆನ್ನಾಗಿರಬೇಕು ಅನ್ನೋ ಒಂದು ಪದ್ಧತಿ, ಒಂದು ಅನಿಸಿಕೆ. ಹಾಗೆ ಅವರು ಆ ಉಡುಗೊರೆಯಾಗಿ, ಅದು ಚಂದನದ ಗೊಂಬೆ, ನಮ್ಮ ಮೈಸೂರು, ನಮ್ಮ ಕರ್ನಾಟಕ ನಾಡು ಚಂದನದ ನಾಡು, ಸ್ಯಾಂಡ್ಲ್ವುಡ್ಡು, ಅದರಲ್ಲಿ ಕೆತ್ತನೆ ಮಾಡಿದಂಥ ಎರಡು ಗೊಂಬೆಗಳನ್ನು ಕೊಡ್ತಾರೆ. ರಾಜರಾಣಿ ಅಂಗಿರಿ ಅಂತ ನೀವು ಒಳ್ಳೆ ಪ್ರೀತಿ ಜೊತೆ ತ್ಯಾಗ ಕಡಿಮೆ ಆಗಿದೆ. ಮತ್ತು ಈಗೋ, ಅಹಂ, ನಾನು ಯಾಕೆ ಕೇಳಬೇಕು, ನಾನು ಯಾಕೆ ತಪ್ಪಾಯಿತು ಅನ್ಬೇಕು, ಅವನೇ ನನ್ನ ಮನೆಗೆ ಬರಲಿ, ಅವನು ಅನ್ಕೋತಾನೆ ಅವಳು ನನ್ನ ಹೆಂಡ್ತಿ, ಅವಳು ನಮ್ಮ ಮನೆಗೆ ಬರಲಿ, ನಾನು ಯಾಕೆ ಬರೀ ಮಾತಾಡಿಸ್ಬೇಕು, ನಾನು ಯಾಕೆ ಅನ್ನೋದ್ರಲ್ಲೇ ಇಬ್ಬರು ಡೈವರ್ಸ್ಗೆ ಹೋಗ್ಬಿಟ್ಟಿರ್ತಾರೆ. ನಾನು ಯಾಕೆ ಅನ್ನೋದನ್ನು ಕೆಳಗಡೆ ಇಟ್ಬಿಟ್ಟು ಇವನೋ ಅವಳು ಅವ್ರ ಮನೆ ಬಾಗಿಲಿಗೆ ಹೋಗಿ ನನಗೆ ನೀನು ಬೇಕವ ಅಂದರೆ ಮುಗ್ದೇ ಹೋಯ್ತು. ಬಟ್ ಇಬ್ಬರೂ ತಯಾರಿಲ್ಲ. ಅಹಂಕಾರ ಭಾಳ ದೊಡ್ಡ ಮಟ್ಟಕ್ಕೆ ಇವತ್ತು ರೋಲ್ ಪ್ಲೇ ಮಾಡ್ತಾ ಇರೋದ್ರಿಂದ, ಅಂದರೆ ಅಹಂಕಾರ ಅಂದರೆ ನಾನು ಯಾಕೆ ಸೋಲ್ಬೇಕು, ಆ ತ್ಯಾಗ ಅನ್ನೋ ಒಂದು ಗುಣ ಗಂಡ ಹೆಂಡತಿ ಮಧ್ಯ ಆ್ಯಡ್ ಆಗಿಬಿಟ್ರೆ ಡೈವರ್ಸ್ ಎಲ್ಲ ಕಡಿಮೆ ಆಗುತ್ತೆ.
ನೋಡಿದ್ರಲ್ಲ ವೀಕ್ಷಕರೇ, ಇದಿಷ್ಟು ಇವತ್ತಿನ ವಿಶೇಷ. ಕ್ಯಾಮ್ರಾ ಪರ್ಸನ್ ವಿನಯ್ ಜೊತೆ Sona Naik, good news Kannada, Mysuru.
ಇದು ಮಾನವೀಯ ಸಂದೇಶದ ಜನವಾಹಿನಿ.